ಲಾಲ ಟಕಟಕಟ ಲಾಲ ಟಕಟಕಟ ಲಾಲ ಟಕಟಕಟ ಹೇ ಹೇ.
ಅರಳಿದ ಹೂವೆ ಅರಳಿದ ಹೂವೆ ಬಾ ಬೇಗ ದರ್ಶನಕ್ಕಾಗಿ, ನೀಡಿದ ಮೇಲೆ ಪ್ರೀತಿಯ ಬಳ್ಳಿ ಬಾ ಎಂದಿದೆ ಹೃದಯವು ಕೂಗಿ. ಕಣ್ಣಲ್ಲೇ ಕಣ್ಣಿಟ್ಟು ನೋಡಿ ಅಂದು ನಿನ್ನ ಮನವ ಸೆಳೆದೆ ಎಂದು ಬಿಟ್ಟೆ. ಕಣ್ಣಲ್ಲೇ ಕಣ್ಣಿಟ್ಟು ನೋಡಿ ಅಂದು ನಿನ್ನ ಮನವ ಸೆಳೆದೆ ಎಂದು ಬಿಟ್ಟೆ. ಅರಳಿದ್ದ ಹೂವೆಂದು ಬಿಡದೆ ಅಂದು ನಾ ತಡೆದು ತಡೆದು ಕೈಯ ಇಟ್ಟೆ. ಅರಳಿದ್ದ ಹೂವೆಂದು ಬಿಡದೆ ಅಂದು ನಾ ತಡೆದು ತಡೆದು ಕೈಯ ಇಟ್ಟೆ. ಪ್ರೀತಿಯ ಸೆಲೆಯು ಬತ್ತುವುದೇನೆ, ಪ್ರೇಮದ ಕಲೆಯು ಕರಗುವುದೇನೆ. ಪ್ರೀತಿಯ ಸೆಲೆಯು ಬತ್ತುವುದೇನೆ, ಪ್ರೇಮದ ಕಲೆಯು ಕರಗುವುದೇನೆ. ನೀ ಬರಬಾರದಿನ್ನೇಕೆ ಮೌನ ಮುರಿದು. ಅರಳಿದ ಹೂವೇ ಅರಳಿದ ಹೂವೇ ಬಾ ಬೇಗ ದರ್ಶನಕ್ಕಾಗಿ, ನೀಡಿದ ಮೇಲೆ ಪ್ರೀತಿಯ ಬಳ್ಳಿ ಬಾ ಎಂದಿದೆ ಹೃದಯವು ಕೂಗಿ. ಹಗಲೆಲ್ಲ ನಿನ್ನ ಕಣ್ಣ ಬಿಂಬ ನೋಡಿ ಇರುಳೆಲ್ಲ ಕೊರಗಿ ಅಳುತ್ತಿದ್ದೆ. ದಿನರಾತ್ರಿ ಕನಸಲ್ಲಿ ಬಂದು ಎಂದು ನನ್ನ ಬಿಡದಂತೆ ನೀ ಕಾಡುತ್ತಿದ್ದೆ. ನಿನ್ನಂದವ ನಾ ನೋಡಲು ಹೊಸತೆಲ್ಲವ ನೀ ಹೇಳಲು, ಎನ್ನ ಬಿಡದಂತೆ ಬಾರೆ ಬಳಿಗೆ. ಅರಳಿದ ಹೂವೇ ಅರಳಿದ ಹೂವೇ ಬಾ ಬೇಗ ದರ್ಶನಕ್ಕಾಗಿ, ನೀಡಿದ ಮೇಲೆ ಪ್ರೀತಿಯ ಬಳ್ಳಿ ಬಾ ಎಂದಿದೆ ಹೃದಯವು ಕೂಗಿ. ಹಸಿರಾದ ಗಿಡದಲ್ಲಿ ನೀನು ಹೂವಾಗಿ ಹೊಸ ಆಸೆ ಕಡಲಲ್ಲಿ ಇದ್ದೆ. ನವಿರಾದ ಸವಿ ಮಾತನ್ನಾಡಿ ಎನ್ನ ಮನವಾಗಿರಲು ಬಿಡದೆ ಕದ್ದೆ. ಹಸಿರಾದ ಗಿಡದಲ್ಲಿ ನೀನು ಹೂವಾಗಿ ಹೊಸ ಆಸೆ ಕಡಲಲ್ಲಿ ಇದ್ದೆ. ನವಿರಾದ ಸವಿ ಮಾತನ್ನಾಡಿ ಎನ್ನ ಮನವಾಗಿರಲು ಬಿಡದೆ ಕದ್ದೆ. ಹುಸಿ ಪ್ರೀತಿಯು ಕುರುಡಾಗಿದೆ, ಎನ್ನ ಬಾಳೆಲ್ಲವೂ ಬರಡಾಗಿದೆ. ಹುಸಿ ಪ್ರೀತಿಯು ಕುರುಡಾಗಿದೆ, ಎನ್ನ ಬಾಳೆಲ್ಲವೂ ಬರಡಾಗಿದೆ. ಎನ್ನ ಕೈ ಹಿಡಿದು ನಡೆಸು ಬಾರೇ.
ಅರಳಿದ ಹೂವೆ ಅರಳಿದ ಹೂವೆ ಬಾ ಬೇಗ ದರ್ಶನಕ್ಕಾಗಿ, ನೀಡಿದ ಮೇಲೆ ಪ್ರೀತಿಯ ಬಳ್ಳಿ ಬಾ ಎಂದಿದೆ ಹೃದಯವು ಕೂಗಿ. ಮಡಿಕೆ ಹಸನಾಗಿ ಮಾಡಿ ಕುಂಬಾರ ಕುರುಡಾನ ಕೈಯಲ್ಲಿ ಕೊಟ್ಟ, ಸಿಹಿ ನೀರ ತರುವಾಗ ಕುರುಡ ಮಡಿಕೆಯ ಕಾಣದೆ ಕಲ್ಲಲ್ಲಿ ಇಟ್ಟ. ಹೊಸ ಮಡಿಕೆ ಹಸನಾಗಿ ಮಾಡಿ ಕುಂಬಾರ ಕುರುಡಾನ ಕೈಯಲ್ಲಿ ಕೊಟ್ಟ, ಸಿಹಿ ನೀರ ತರುವಾಗ ಕುರುಡ ಮಡಿಕೆಯ ಕಾಣದೆ ಕಲ್ಲಲ್ಲಿ ಇಟ್ಟ. ಅದು ಚೂರಾಯಿತು ಮನ ನೂರಾಯಿತು, ಅದು ಚೂರಾಯಿತು ಮನ ನೂರಾಯಿತು, ನೀರ ತರುವ ಕನಸು ಕನಸಾಗೆ ಉಳಿಯಿತು. ಅರಳಿದ ಹೂವೇ ಅರಳಿದ ಹೂವೇ ಬಾ ಬೇಗ ದರ್ಶನಕ್ಕಾಗಿ, ನೀಡಿದ ಮೇಲೆ ಪ್ರೀತಿಯ ಬಳ್ಳಿ ಬಾ ಎಂದಿದೆ ಹೃದಯವು ಕೂಗಿ. ಪ್ರೇಮದ ಸವಿಜೇನ ಕೊಟ್ಟು ನೀ ಎನ್ನ ಮೂರೇ ದಿನಕ್ಕೆ ಬಿಟ್ಟು ಬಿಟ್ಟೆ, ನನ್ನಾಸೆ ನಿನ್ನಲ್ಲಿ ಇಟ್ಟು ನೀ ಇಂದು ನನ್ನೇಕೆ ದೂರ ನೀ ಇಟ್ಟೆ. ಪ್ರೇಮದ ಸವಿಜೇನ ಕೊಟ್ಟು ನೀ ಇಂದು ಮೂರೇ ದಿನಕ್ಕೆ ಬಿಟ್ಟು ಬಿಟ್ಟೆ, ನನ್ನಾಸೆ ನಿನ್ನಲ್ಲಿ ಇಟ್ಟು ನೀ ಇಂದು ನನ್ನೇಕೆ ದೂರ ನೀ ಇಟ್ಟೆ. ಇನ್ನಿಲ್ಲವೇ ನಿನ್ನ ಪ್ರೀತಿಯು ನಾನೆಂತಹ ಕಡು ಪಾಪಿಯು, ಇನ್ನಿಲ್ಲವೇ ನಿನ್ನ ಪ್ರೀತಿಯು ನಾನೆಂತಹ ಕಡು ಪಾಪಿಯು, ಇನ್ನೆಂದಿಗೂ ಬದುಕಿರಬಾರದೆ. ಅರಳಿದ ಹೂವೇ ಅರಳಿದ ಹೂವೇ ಬಾ ಬೇಗ ದರ್ಶನಕ್ಕಾಗಿ, ನೀಡಿದ ಮೇಲೆ ಪ್ರೀತಿಯ ಬಳ್ಳಿ ಬಾ ಎಂದಿದೆ ಹೃದಯವು ಕೂಗಿ, ಬಾ ಎಂದಿದೆ ಹೃದಯವು ಕೂಗಿ.